ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು 2024-25ನೇ ಸಾಲಿನಲ್ಲಿ ಜರುಗ್ತಾ ಇರುವಂತಹ ಅತಿಥಿ ಉಪನ್ಯಾಸಕರ ಕೌನ್ಸಿಲಿಂಗ್ 21-1-2025ರಿಂದ ಪ್ರಾರಂಭವಾಗ್ತಾ ಇರುವಂತಹ ಅತಿಥಿ ಉಪನ್ಯಾಸಕರ ಕೌನ್ಸಿಲಿಂಗನ್ನು ಯಾವ ರೀತಿಯಲ್ಲಿ ಅಟೆಂಡ್ ಆಗ್ಬೋದು ಹಾಗೂ ಯಾವ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಯಾವ ಅಪ್ಲಿಕೇಶನ್ ಮೂಲಕ ನಾವು ಈ ಕೌನ್ಸಿಲಿಂಗನ್ನು ಅಟೆಂಡ್ ಆಗ್ಬೋದು ಹಾಗೂ ಆ ಒಂದು ಅಪ್ಲಿಕೇಶನ್ನ ಎಲ್ಲಿಂದ ಹಾಗೂ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂತಹ ಹಲವಾರು ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಅದಕ್ಕಿಂತ ಮುಖ್ಯವಾದಂತಹ ಒಂದು ವಿಚಾರವನ್ನು ತಮ್ಗೆ ಗಮನಕ್ಕೆ ತರುವಂತಹ ಒಂದು ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದೇನೆ. ಅದು ಏನಂದರೆ, ಪ್ರತಿ ಬಾರಿ ಈ ಕೌನ್ಸ್ಲಿಂಗನ್ನು ಎದುರಿಸಬೇಕಾದಂಥ ಸಂದರ್ಭದಲ್ಲಿ ನಮಗೆ ಒಂದು ತೊಂದರೆ ಬರ್ತದೆ. ಅದು ಏನಂದರೆ, ನಮ್ಮ ಮೊಬೈಲ್ನಲ್ಲಿಯ ನೆಟ್ವರ್ಕ್ ಸರಿಯಾದ ಸಂದರ್ಭದಲ್ಲಿ ಕೈ ಕೊಡುವಂಥ ಒಂದು ಕೆಲಸ ಮಾಡ್ತಾ ಇರುವಂಥದ್ದನ್ನು ನಾವು ಅನುಭವಿಸುವಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಈ ಕೌನ್ಸ್ಲಿಂಗ್ ನಡಿಬೇಕಾದಂಥ ಸಂದರ್ಭದಲ್ಲಿ ಯಾವ ಸ್ಥಳದಲ್ಲಿ ಒಂದು ಉತ್ತಮ ರೀತಿಯಾದಂತಹ ನೆಟ್ವರ್ಕ್ ದೊರೀತಾ ಇರ್ತದೋ ಅಂತಹ ಒಂದು ಪ್ರದೇಶಕ್ಕೆ ಹೋಗಿ ನಾವು ಈ ಮೊಬೈಲ್ನಲ್ಲಿ ಕೌನ್ಸ್ಲಿಂಗ್ ಅಟೆಂಡ್ ಆಗುವಂಥದ್ದು ಬಹಳ ಮುಖ್ಯ ಅಂಥೇಳಿ ಹೇಳ್ತೇನೆ. ಯಾಕೆಂದರೆ ನಾನೇ ಹೋದ ಬಾರಿ ಒಮ್ಮೆ JSS ಕಾಲೇಜಿನಲ್ಲಿ ಕೂತಂಥ ಸಂದರ್ಭದಲ್ಲಿ ಕೌನ್ಸ್ಲಿಂಗ್ ಪ್ರಾರಂಭ ಆಯಿತು. ಆ ಒಂದು ಸಂದರ್ಭದಲ್ಲಿ ನಾನು ನನ್ನ ಒಂದು ನಂಬರ್ ಯಾವಾಗ ಬರ್ತದೆ ಅಂಥೇಳಿ ಕಾಯ್ಕೋತ ಕುಂತಿದ್ದೆ. ಆಗ ಈ ನನ್ನ ನಂಬರ್ ಬಂತು, ನಾನು ಕೌನ್ಸ್ಲಿಂಗದ್ದು ಮೈಕನ್ನು ಓಪನ್ ಮಾಡಬೇಕು, ಮೈಕ್ ಓಪನ್ ಮಾಡ್ತೀನಿ. ಆಗ ಏನಾಯ್ತಪ್ಪ ಅಂದ್ರೆ ಇದ್ದಕ್ಕಿದ್ದಂಗೆ ನೆಟ್ವರ್ಕ್ ಹೋಗ್ಬಿಡ್ತು. ಆ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇರುವಂಥದ್ದು ಅವರು ಕೌನ್ಸ್ಲಿಂಗ್ ತೊಗೊಳ್ಳುವಂಥವ್ರಿಗೆ ಗೊತ್ತಾಗ್ತಾಯಿಲ್ಲ. ನಾ ಕಾಲೇಜ್ ಹೆಸರು ಹೇಳ್ತಾನೆ ಇದ್ದೇನೆ, ಆದ್ರೆ ಅದು ಅವ್ರಿಗೆ ಕೇಳಿಸ್ತಾನಿಲ್ಲ. ಆ ಸಂದರ್ಭದಲ್ಲಿ ಏನಾಯ್ತು ಅಂದರೆ, ಮುಂದೆ ಅವರು ಹೋಗಿದ್ದೆ ಆಯ್ತಂದ್ರೆ ನನಗೆ ಆ ಕಾಲೇಜ್ ಮಿಸ್ ಆಗಿಬಿಡ್ತದೆ. ಅದಕ್ಕಾಗಿ ನಾನು ಅವಾಗ ಅನ್ನಿಸ್ತು ನನಗೆ, ನಾನು ಸ್ವಲ್ಪ ಮೌಲ್ಯಮಾಪನ ಕೆಲಸವನ್ನು ಬಿಟ್ಟು ಹೊರಗೆ ಹೋಗಿ ಕೌನ್ಸ್ಲಿಂಗ್ ಅಟೆಂಡ್ ಆಗಿದ್ದರೆ ಭಾಳ ಉತ್ತಮ ಇತ್ತು ಅನ್ನುವಷ್ಟು ಮಟ್ಟಿಗೆ ನನಗೆ ವಿಚಾರಗಳು ಬರೋಕ್ಕೆ ಸ್ಟಾರ್ಟ್ ಆದವು. ಪುಣ್ಯಕ್ಕೆ ಆಗ ಒಂದು ಏನಾಯ್ತಂದ್ರೆ, ಇನ್ನೊಂದು ಮೊಬೈಲ್ನಲ್ಲಿ ನಮ್ಮ ಸ್ನೇಹಿತರೊಬ್ಬರು ಮೊಬೈಲ್ನ ಆನ್ ಮಾಡಿದರು. ಅವ್ರದ್ದು ಬೇರೆ ರೀತಿಯಾದಂಥ ಸಿಮ್ ಆಗಿತ್ತು. ಆಗ ಅವ್ರದ್ರಲ್ಲಿ ನಾನು ಅಟೆಂಡ್ ಆದೆ. ಸ್ನೇಹಿತರೆ, ತಮಗೆ ಹೇಳುವಂಥದ್ದೇನೆಂದರೆ, ಈ ಕೌನ್ಸ್ಲಿಂಗ್ ಪ್ರಕ್ರಿಯೆ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ನೀವು ಒಬ್ಬೊಬ್ಬರಾಗಿ ಈ ಕೌನ್ಸ್ಲಿಂಗನ್ನು ಅಟೆಂಡ್ ಆಗೋದ್ರ ಬದಲಿ ನಿಮ್ಮ ಒಂದು ಗುಂಪಿನಲ್ಲಿ ಅಂದ್ರೆ ನಿಮ್ಮ ಸಂಖ್ಯೆ ಏನಿರ್ತದೋ, ಈಗ ಒಂದನೇದ್ರೊಳಗೆ 1ರಿಂದ 100 ಮಂದಿದು ಕೊಟ್ಟಿದ್ದಾರೆ. ಆ ನಂತರ ಎರಡನೇ ಒಂದು ಹಂತದಲ್ಲಿ 200ರಿಂದ 300 ಮಟ್ಟ ಕೊಟ್ಟಾರ. ಹಿಂಗೆ ನೂರು ನೂರು ಜನರ ಒಂದು ಬ್ಯಾಚ್ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಬ್ಯಾಚ್ನಲ್ಲಿರುವಂಥವರು ಒಂದು ಮೂರ್ನಾಲ್ಕು ಜನ ಕೂಡ್ಕೊಂಡು ಒಂದೇ ಹತ್ತಿರದಲ್ಲಿ ಕೌನ್ಸ್ಲಿಂಗನ್ನು ಅಟೆಂಡ್ ಆಗುವಂಥದ್ದನ್ನು ನೀವು ಮಾಡಿದ್ದಾಯ್ತಂದ್ರೆ, ಒಂದು ವೇಳೆ ನಿಮ್ಮ ಒಂದು ನೆಟ್ವರ್ಕ್ ಅಲ್ಲಿ ಕೈ ಕೊಟ್ಟಿದ್ದಾತಂದ್ರೆ, ಈಗ ಬೇರೆ ಒಂದು ನೆಟ್ವರ್ಕ್ ಇರ್ತದಲ್ಲಿ, ಅಂದ್ರೆ ಒಂದು ಜಿಯೋ ಸಿಮ್ದಿತ್ತಂದ್ರೆ ಒಂದು ಏರ್ಟೆಲ್ ಸಿಮ್ಮು ಅಥವಾ ಇನ್ನೊಂದು BSNL SIM, ಹಿಂಗೆ ಬೇರೆ ಬೇರೆ ಸಿಮ್ಗಳಿದ್ದಂತಹ ಒಂದು ಮೊಬೈಲ್ಗಳನ್ನು ನಾವು ಅಲ್ಲಿ ಇಟ್ಕೊಂಡು ಆಗ ಒಬ್ಬೊಬ್ಬರು ನಾವು ಅಟೆಂಡ್ ಆದಂಥ ಸಂದರ್ಭದಲ್ಲಿ ಅಲ್ಲಿ ಏನಾಗ್ತದೆ ಅಂದ್ರೆ, ಒಬ್ಬರು ನೆಟ್ವರ್ಕ್ ಕೈ ಕೊಟ್ಟರು ಇನ್ನೊಬ್ಬರು ನೆಟ್ವರ್ಕು ಅಲ್ಲಿ ಏನಾಗ್ತಾ ಇರ್ತದೆ ಅಂದ್ರೆ ಚಾಲ್ತಿಯಲ್ಲಿರ್ತೈತೆ. ಆಗ ಇದರಲ್ಲಿ ಅಟೆಂಡ್ ಆಗಲಿಲ್ಲ ಅಂದರೂ ನಮ್ಮ ಮೊಬೈಲ್ ಹಿಂಗೆ ಕೈ ಕೊಟ್ಟೈತಿ ಅದಕ್ಕೆ, ಅಥವಾ ನಮ್ಮ ಮೊಬೈಲ್ ಈ ರೀತಿಯಾಗಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಈಗ ನಮ್ಮ ಸ್ನೇಹಿತನ ಒಂದು ಮೊಬೈಲ್ನೊಳಗೆ ನಾನು ಅಟೆಂಡ್ ಆಗ್ತಾ ಇದ್ದೀನಿ ಸರ್ ಅಂತಂತೇಳಿ ನಿಮ್ಮ ಕಾಲೇಜನ್ನು ಹೇಳ್ಕೊಂಡ್ರೆ ಅಲ್ಲಿ ನಿಮ್ಗೆ ನಿಖರವಾದಂತಹ ಕಾಲೇಜು, ನೀವು ಬಯಸಿರುವಂಥ ಕಾಲೇಜು ಸಿಗ್ತದೆ. ಒಂದು ವೇಳೆ ಆ ಸಂದರ್ಭದಲ್ಲಿ ನೆಟ್ವರ್ಕ್ ಏನಾದರೂ ಹೋಯ್ತಂತಂದ್ರೆ, ನಿಮಗೆ ಒಬ್ಬೊಬ್ಬರೇ ಇದ್ದಂಥ ಸಂದರ್ಭದಲ್ಲಿ ಆ ನೆಟ್ವರ್ಕ್ ಹೋಯ್ತಂದ್ರೆ ನಿಮ್ಗೆ ಆ ಕೌನ್ಸ್ಲಿಂಗ್ ಸಂದರ್ಭದಲ್ಲಿ ಆ ನಿಮ್ಗೆ ಬೇಕಾಗಿರುವಂಥ ಕಾಲೇಜ್ ಸಿಗೋದಿಲ್ಲ. ಏನಾಗ್ಬಿಡ್ತದಪ್ಪ ಅಂದ್ರೆ ಆ ಪಟ್ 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 ಅಂತೇಳಿ ಒಂದು ತಾಸಿನೊಳಗೆ 100 ಜನರ ಒಂದು ಕೌನ್ಸ್ಲಿಂಗನ್ನು ಅವ್ರು ತೊಗೊಳ್ತಾರೆ. ಆ ಸಂದರ್ಭದಲ್ಲಿ 100 ಜನ ಮುಗಿದು ಹೋತಂದ್ರೆ ನಿಮ್ಮನ್ನು ಮತ್ತೆ ಎರಡನೇ ಒಂದು ಬ್ಯಾಚ್ನೊಳಗೆ ಸೇರಿಸ್ಕೊಳ್ಳೋದನ್ನ ಬಹಳ ಕಷ್ಟ ಸಾಧ್ಯ. ಅದ್ರೊಳಗೆ ಸೇರಿಸ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅಲ್ಲಿ ಸೀರಿಯಲ್ ಇದ್ದಂಥವರೆಲ್ಲರೂ ಏನು ಮಾಡ್ತಿರ್ತಾರೆ ಅಂದ್ರೆ, ಅವರು ಕೌನ್ಸ್ಲಿಂಗ್ ಅಟೆಂಡ್ ಆಗ್ತಾ ಇರುವಂಥದ್ದನ್ನು ಆಗ್ತಿರ್ತದೆ. ಅವ್ರಿಗೆ ಕೌನ್ಸ್ಲಿಂಗ್ ಅಂತ ತಗೊಳ್ಳೋ ಗದ್ದಲದೊಳಗೆ ಅವ್ರು ಇರ್ತಾರೆ. ಆಗ ನಿಮ್ಮನ್ನು ಕಿವಿಯೊಳಗೆ ಹಾಕೊಳ್ಳೋದಲ್ಲ, ನೀವು ಎಷ್ಟು ಹೇಳಿದ್ರು ಅದು ಕೊನೆಗೆ ಒಯ್ತಾರ. ಅಷ್ಟೊತ್ತು ನೋಡ್ದನ ನಿಮಗೆ ಯಾವ ಒಂದು ಜಿಲ್ಲೆ ಒಳಗೆ ಬೇಕಾಗಿರ್ತದೆ ಆ ಜಿಲ್ಲೆ ಬಿಟ್ಟು ಬೇರೆ ಯಾವುದೋ ಒಂದು ಜಿಲ್ಲೆಗೆ ಹೋಗಿ ನೀವು ನೇಮಕಾತಿಯನ್ನು ಹೊಂದಬೇಕಾದಂಥ ಪ್ರಸಂಗಗಳು ಬರ್ತವೆ. ಆ ಕಾರಣದಿಂದ ಸ್ನೇಹಿತರೆ, ಯಾವಾಗಲೂ ನೀವು ಏನು ಮಾಡಬೇಕು ಅಂದ್ರೆ ಬೇರೆ ಬೇರೆ ನೆಟ್ವರ್ಕಿನ ಸಿಮ್ಗಳನ್ನು ಇಟ್ಕೊಂಡಿರುವಂತಹ ನಿಮ್ಮ ಬೇರೆ ಬೇರೆ ಸ್ನೇಹಿತರ ಜೊತೆ ಕೂಡ್ಕೊಂಡು ಈ ಒಂದು ಕೌನ್ಸ್ಲಿಂಗನ್ನು ಅಟೆಂಡ್ ಆಗ್ರಿ, ಅದರೊಳಗೆ ನಿಮ್ಗೆ ಬೇಕಾದಂಥ ಕಾಲೇಜನ್ನು ಪಡ್ಕೊಳ್ರಿ ಅಂತೇಳಿ ಇಲ್ಲಿ ಒಂದು ಮಾತನ್ನು ಕಿವಿ ಮೇಲೆ ಹೇಳ್ತೇನೆ. ಇನ್ನೂ ಒಂದು ನಾನಿಲ್ಲಿ ಹೇಳುವಂಥದ್ದು ಏನಂದರೆ, ಕೌನ್ಸ್ಲಿಂಗನ್ನು ಯಾವ ಒಂದು ಅಪ್ಲಿಕೇಶನ್ ಮೂಲಕ ನಾವು ಅಟೆಂಡ್ ಆಗಬೇಕು ಅನ್ನುವಂಥದ್ದು. ಈಗ DCEಯಲ್ಲಿ ಹೇಳಿರುವಂಥದ್ದು, ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಹೇಳಿರುವಂತಹ ಒಂದು ವೆಬ್ ಅಪ್ಲಿಕೇಶನ್ ಯಾವುದು ಅಂತಂದ್ರೆ Webex ಅನ್ನುವಂತಹ ಒಂದು ಅಪ್ಲಿಕೇಶನ್ನ ಲಿಂಕನ್ನು ಇಲ್ಲಿ ನಮ್ಗೆ ನಮ್ಮ ಒಂದು ಕೌನ್ಸ್ಲಿಂಗ್ ವೇಳಾಪಟ್ಟಿಯ ಮುಂದೆ ಅಲ್ಲಿ ಕೊಟ್ಟಿರುವಂಥದ್ದನ್ನು ನಾವು ಕಾಣ್ತೀವಿ. ಅಂದ್ರೆ ಒಂದೇ ಬ್ಯಾಚಿಗೆ ಆ ಒಂದು ವೆಬೆಕ್ಸ್ನ ಲಿಂಕನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಎರಡನೇ ಬ್ಯಾಚ್ನವರು ಯಾವ ಲಿಂಕನ್ನು ಕ್ಲಿಕ್ ಮಾಡಿ ಅಲ್ಲಿ ಅಟೆಂಡ್ ಆಗಬೇಕು ಅನ್ನೋದಕ್ಕೆ ಎರಡನೇ ಬ್ಯಾಚಿನ ಒಂದು ಲಿಂಕನ್ನು ಕೊಟ್ಟಿರ್ತಾರೆ. ಹಿಂಗೆ ಹಲವಾರು Webex ಒಂದು ಅಪ್ಲಿಕೇಶನ್ನ ಲಿಂಕ್ಗಳನ್ನು ಕೊಟ್ಟಿದ್ದಾರೆ. ಆ ಅಪ್ಲಿಕೇಶನ್ ಲಿಂಕ್ಗಳನ್ನು ಒತ್ತಿ ನಾವು ಆ ಒಂದು ಕೌನ್ಸಿಲಿಂಗ್ ಅವರು ಸೂಚಿಸಿರುವಂತಹ ಒಂದು ಸಮಯಕ್ಕೆ ಸರಿಯಾಗಿ ನಾವು ಹಾಜರಾಗಬೇಕಾಯ್ತು. ಆದ್ರೆ ಅದಕ್ಕಿಂತ ಪೂರ್ವದೊಳಗೆ ನಾವು ಏನು ಮಾಡಬೇಕಪ್ಪ ಅಂದ್ರೆ, ಇವತ್ತೇ ಆ ಒಂದು ಅಪ್ಲಿಕೇಶನನ್ನು ಈಗಲೇ ನಾವು ಏನು ಮಾಡ್ಬೇಕಂದ್ರೆ, Webex ಅಪ್ಲಿಕೇಶನ್ನ ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ನಾವು ಡೌನ್ಲೋಡ್ ಮಾಡ್ಕೋಬೇಕಾಗ್ತದೆ. ಇದು ಒಂದು ನೋಡಿ, ಇದು ಒಂದು ಹಳೆಯ ವರ್ಷನ್ ಮೊಬೈಲ್ಗಳಲ್ಲಿ ಇನ್ಸ್ಟಾಲ್ ಆಗುವಂಥದ್ದು ಮತ್ತು ಅದು ಕಾರ್ಯ ಮಾಡುವಂಥದ್ದು ಭಾಳ ಕಷ್ಟ ಸಾಧ್ಯ. ಹಾಗಾಗಿ ಈಗಿನ ಒಂದು ಹೊಸ ಜನ್ರೇಷನ್ನ ಮೊಬೈಲ್ಗಳು, 4G 5G ಇರುವಂತಹ ಮೊಬೈಲ್ಗಳಲ್ಲಿ ಈ Webex ಅನ್ನುವಂತಹ ಒಂದು ಅಪ್ಲಿಕೇಶನ್ ಬಹಳ ನೀಟವಾಗಿ ಕೆಲಸವನ್ನು ಮಾಡ್ತದೆ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ, ಸ್ವಲ್ಪ ಈ ನಮ್ಮ ಕಡೆಗೆ ಆ ಒಂದು ವರ್ಷನ್ ಇಲ್ಲದೇ ಇದ್ದರೆ ಅಥವಾ ಹೊಸ ವರ್ಷನ್ ನಮ್ಮಲ್ಲಿ ಇಲ್ಲದೇ ಇದ್ದರೆ, ಕನಿಷ್ಠ ಪಕ್ಷ ಯಾರದ್ರ ಹತ್ರ ಆ ಒಂದು ಅಪ್ಲಿಕೇಶನ್ ಇದು ಹೊಸ ಒಂದು ಮೊಬೈಲ್ ಇತ್ತಂದ್ರೆ ಅವ್ರದ್ರಲ್ಲಿ ಈ ವೆಬೆಕ್ಸನ್ನು ನಾವು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೋಬೇಕು. ಅದ್ರ ಮೂಲಕ ನಿಮ್ಮ ಮೇಲ್ ಅಡ್ರೆಸ್ಸನ್ನು ಮತ್ತು ನಿಮ್ಮ ಹೆಸರನ್ನು ಕೊಟ್ಟು ಲಾಗಿನ್ ಆಗಿರಿ. ಅದರೊಳಗಿಂದ ನೀವು ಆ ಒಂದು ಕೌನ್ಸಿಲಿಂಗನ್ನು ಸಹಿತ ನೀವು ಅಟೆಂಡ್ ಆಗ್ಬೋದು. ಅದಕ್ಕೆ ಯಾವುದೇ ನಿರ್ಬಂಧನೆಗಳಿರಂಗಿಲ್ಲ. ಅದಕ್ಕೆ ಸ್ನೇಹಿತರೆ, ನಿಮ್ಗೆ ಹೇಳುವಂಥದ್ದು ಏನಂದ್ರೆ, ಅದು ವರ್ಕ್ ಆಗ್ತೈತೋ ಇಲ್ಲೋ ಅನ್ನುವಂಥದ್ದನ್ನು ನೀವು ಮೊದಲಿಗೆನ ಅದನ್ನು ನೀವು ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡು ಇಟ್ಕೊಂಡಿದ್ರೆ ಭಾಳ ಉತ್ತಮ. ನೀವು ಅದನ್ನೆಲ್ಲ ಬಿಟ್ಟು ಅವತ್ತೇ ಕೌನ್ಸಿಲಿಂಗ್ ಇರ್ತೈತಿ, ಇನ್ನು 10 ನಿಮಿಷದೊಳಗೆ ನಿಮ್ಮ ಕೌನ್ಸಿಲಿಂಗ್ ಪ್ರಾರಂಭ ಆಗಿರ್ತೈತಿ. ಆಗ ನೀವು Webex ಒಂದು ಅಪ್ಲಿಕೇಶನ್ನ ಹುಡುಕಾಡ್ತೀರಿ, ಅಲ್ಲಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀರಿ. ಆಗ ಅದು ಡೌನ್ಲೋಡ್ ಆಗೋದಿಲ್ಲ, ಇನ್ಸ್ಟಾಲ್ ಆಗೋದಿಲ್ಲ. ಆಗ ನಮ್ಮ ಕೌನ್ಸಿಲಿಂಗದ್ದು ಟೆನ್ಷನ್ ಒಂದು, ಆ ನಂತರ ಇದು ಅಪ್ಲಿಕೇಶನ್ನ ಡೌನ್ಲೋಡ್ ಆಗುತ್ತಿಲ್ಲ ಅನ್ನೋದು ಒಂದು, ಹಿಂಗೆ ಗೊಂದಲದಾಗ ಬಿದ್ದು ನಾವು ಏನು ಮಾಡ್ತೀವಪ್ಪ ಅಂದ್ರೆ, ನಾವು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ದೆ ನಮ್ಮ ಕೌನ್ಸಿಲಿಂಗ್ ಟೈಮ್ ಏನೈತೆ ಅನ್ನೋದನ್ನು ಮರ್ತು ಬಿಡ್ತೀವಿ, ಇಲ್ಲ ನಮ್ಮ ನಂಬರನ್ನು ಮರ್ತು ಬಿಡ್ತೀವಿ. ಇಂಥ ಒಂದು ಪ್ರಸಂಗ ಬರ್ತೈತೆ. ಆ ಕಾರಣದಿಂದ ನಿಮ್ಮದು ಮಧ್ಯಾಹ್ನ 3 ಗಂಟೆಗೆ ಐತಂತಂದ್ರೆ ನೀವು ಬೆಳಿಗ್ಗೆ ನೋಡ್ದನ ಅದನ್ನೆಲ್ಲ ಸಿದ್ಧ ಮಾಡಿ ಇಟ್ಕೋಬೇಕು. 9 ಗಂಟೆಗೆ ಐತಂದ್ರೆ ಇವತ್ತು ರಾತ್ರಿ ನೀವು ಅದನ್ನು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಅದು ನಿಮ್ಗೆ ಏನು ಒಂದು ನಿಮ್ಮ ಸಬ್ಜೆಕ್ಟನ್ನು ಆ ಸಮಯದೊಳಗೆ ತೋರ್ಸಾಗತ್ತೈತಿಲ್ಲೋ ಅಂತೇಳಿ ಒಂದ್ಸರಿ ಓಪನ್ ಮಾಡಿ ನೋಡ್ಕೊಂಡ್ರು ಪರವಾಗಿಲ್ಲ. ಅಲ್ಲಿ ಏನೈತಲ್ಲ, thank you for waiting ಅಂತೇಳಿ ಬರ್ತೈತೆ. ಆಗ ನಿಮ್ಗೆ ಏನಾಗ್ತದೆ ಅಂದ್ರೆ ಕನ್ಫರ್ಮ್ ಅಲ್ಲಿ ನಮ್ಮ ಒಂದು ಅಪ್ಲಿಕೇಶನ್ ಕೆಲಸ ಮಾಡಾಕತ್ತದ ಅಂಥೇಳಿ. ಆ ನಂತರ ನಾವು DC login, ಅದು Webex login ಏನಿತ್ತು ಅದಕ್ಕೆ ಹೋಗಿದ್ದೇವೆ ಅಂಥೇಳಿ ನಮಗೆ ಗೊತ್ತಾಗ್ತೈತೆ. ಆ ಒಂದು ಕಾರಣದಿಂದ Webex ಅನ್ನುವಂತಹ ಒಂದು ಅಪ್ಲಿಕೇಶನ್ನ ನೀವು ಈಗ ಡೌನ್ಲೋಡ್ ಮಾಡ್ಕೋಬೇಕು. ಆ ನಂತರ ಈ ಒಂದು Webex ಅನ್ನುವಂತಹ ಒಂದು ಅಪ್ಲಿಕೇಶನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೋದು ಅಂತಂದ್ರೆ, ನಾನಿಲ್ಲಿ ನಿಮ್ಗೆ ಹೇಳ್ತೀನಿ. ಒಂದು ಪ್ಲೇಸ್ಟೋರ್ಗೆ ಹೋಗಿ Webex ಅಂತ ಹೇಳಿ ಹೊಡೆದ್ರೆ ಅಲ್ಲಿನೂ ಆ Webex ಅನ್ನುವಂತಹ ಒಂದು ಅಪ್ಲಿಕೇಶನ್ ದೊರೀತೈತಿ. ಅದನ್ನು ನಾವು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೋಬೋದು. ಅದಕ್ಕಿಂತ ಈಸಿ ಆದಂತಹ ಮೆಥಡ್ನಲ್ಲಿ ನಾನು ಹೇಳ್ತೀನಿ. ಯಾಕಂದರೆ ಇವತ್ತು ಏನಾಗಿದೆ ಅಂದರೆ, ಎಷ್ಟೋ ಜನ ನಾವು ಕಲ್ತೇವೆ ಕರೆ, ಆದ್ರೆ ಕಲಿತ್ರೂ ಒಂದಿಷ್ಟು ಅಪ್ಲಿಕೇಶನ್ಗಳನ್ನು ಯಾವ ರೀತಿ ಬಳಸ್ಕೋಬೇಕು ಅನ್ನುವಂಥದ್ದು ಎಲ್ಲರಿಗೂ 100ಕ್ಕೆ 100% ಜ್ಞಾನ ಇರೋದಿಲ್ಲ. ಅದ್ರಾಗ 90% ಜನಕ್ಕಿದ್ರೂ ಒಂದು 10% ಜನಕ್ಕಾದ್ರೂ ಏನಾಗಿರ್ತದಪ್ಪ ಅಂದ್ರೆ ಯಾವ ಅಪ್ಲಿಕೇಶನ್ನ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನುವಂತಹ ಒಂದು ಗೊಂದಲ ಇದ್ದೇ ಇರ್ತದೆ. ಹಾಗಾಗಿ ನಾನು ನಿಮ್ಗೆ ಆ ಒಂದು Webex ಅನ್ನುವಂತಹ ಒಂದು ಅಪ್ಲಿಕೇಶನ್ನ ಈಸಿ ರೀತಿಯಾಗಿ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನುವಂತಹ ಅಂಶವನ್ನು ಸಹಿತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಆ ಒಂದು Webex ಅನ್ನುವಂತಹ ಅಪ್ಲಿಕೇಶನ್ನ ಯಾವ ರೀತಿಯಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿಯಾಗಿ ನೀವು ಕೌನ್ಸಿಲಿಂಗನ್ನು ಸಹಿತ ಆ Webex ಅನ್ನುವಂತಹ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ ತಕ್ಷಣ ಅದರ ಮೇಲೆ ಯಾವ ರೀತಿ ನೀವು ಜಾಯಿನ್ ಆಗಬೇಕು ಅಂದ್ರೆ ಅದ್ರೊಳಗೆ ಬರ್ತದೆ ಏನು ಜಾಯಿನ್ ಅಂತ ಬರ್ತೈತಿ, ಇನ್ನೊಂದು ಗೆಸ್ಟ್ ಅಂತೇಳಿ ಬರ್ತೈತಿ. ಅಲ್ಲಿ ನಾವು ಗೆಸ್ಟ್ ಅನ್ನುವಂಥದ್ದನ್ನು ಒತ್ತಿ ನಾವು ಲಾಗಿನ್ ಆಗಬೇಕಾಗ್ತದೆ. ಆಗ ಅಲ್ಲಿ ಏನು ಕೇಳ್ತದೆ ಅಂದ್ರೆ ಡಿಸ್ಪ್ಲೇ ನೇಮ್ ಕೇಳ್ತೈತೆ, ಆಮೇಲೆ ಕೆಳಗೆ ಮೇಲ್ ಅಡ್ರೆಸ್ ಕೇಳ್ತೈತೆ. ಆಗ ಡಿಸ್ಪ್ಲೇ ನೇಮ್ ಅಂತಂದ್ರೆ ನಮ್ಮ ಒಂದು ಹೆಸರನ್ನು ಅಲ್ಲಿ ಮೇಲೆ ಹಾಕಬೇಕು. ಅದ್ರ ಕೆಳಗಡೆ ನಾವು ನಮ್ಮ ಮೇಲ್ ಅಡ್ರೆಸ್ಸನ್ನು ಹಾಕಬೇಕು. ಹಾಕಿ ಲಾಗಿನ್ ಆಗಿ ನಾವು ಆ Webex ಲಿಂಕಿಗೆ ಪ್ರವೇಶ ಮಾಡೋದಕ್ಕೆ ಅನುಮತಿ ದೊರೀತೈತೆ. ಆಗ ಏನೇನು ಮಾಡ್ಬೇಕು ಅನ್ನೋದು ಇಲ್ಲಿ ಮುಂದೆ ಪ್ರಕ್ರಿಯೆ ಒಳಗೆ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಅದನ್ನು ನೋಡೋಣ. ಸ್ನೇಹಿತರೆ, ನಮ್ಮ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಈ ಚಾನಲ್ನ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ನೀವು ನನಗೆ ಕೊಟ್ಟಿರುವಂತಹ ಒಂದು ಸಹಕಾರ ಅಂಥೇಳಿ ನಾನು ತಿಳ್ಕೊತೀನಿ. ಇದರಿಂದ ನಾನು ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಪ್ರೇರಣೆ ಸಿಗ್ತದೆ. ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ಳೋದಂದರೆ ಈ ಒಂದು ವಿಡಿಯೋ ಹೆಚ್ಚು ಜನ ನಮ್ಮ ಅತಿಥಿ ಉಪನ್ಯಾಸಕರಿಗೆ ತಲುಪುವ ಹಾಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ ಅಂಥೇಳಿ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ. ಸ್ನೇಹಿತರೆ, ನಮ್ಮ ಮೊಬೈಲ್ನಲ್ಲಿ ನಾವು ಕ್ರೋಮ್ ಬ್ರೌಸರನ್ನು ಮೊದಲಿಗೆ ಹುಡುಕೊಳ್ಬೇಕು. ಆಗ ಗೂಗಲ್ ಸರ್ಚ್ನಲ್ಲಿ DCE ಅಂಥೇಳಿ ಹಾಕಿದ್ರೆ DCEKarnatakagovernment.in ಅಂಥೇಳಿ ಬರ್ತೈತೆ. ಅದರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಕಾಲೇಜು ಶಿಕ್ಷಣ ಇಲಾಖೆಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಆ ವೆಬ್ಸೈಟ್ ಓಪನ್ ಆದಾಗ ಅಲ್ಲಿ ನಾವು 2024-25ನೇ ಸಾಲಿಗೆ ಅತಿಥಿ ಉಪನ್ಯಾಸಕರ ಆಯ್ಕೆಗಾಗಿ ಆನ್ಲೈನ್ ಅರ್ಜಿ ಅಂಥೇಳಿ ಏನಿರುತ್ತೋ ಅದನ್ನು ನಾವು ಕ್ಲಿಕ್ ಮಾಡ್ಕೋಬೇಕು. ಆಗ ನಮಗೆ ಈ ರೀತಿಯಾದಂತಹ ಒಂದಿಷ್ಟು ಅಂಶಗಳು ಕಂಡು ಬರ್ತಾವೆ. ಅತಿಥಿ ಉಪನ್ಯಾಸಕರ ಆಯ್ಕೆ ಆನ್ಲೈನ್ ಅರ್ಜಿ 2024-25 ಅಂತೇಳಿ ಕಂಡು ಬರ್ತಾವೆ. ಅದರ ಕೆಳಗಡೆ ನಾವು ನೋಡಿದಾಗ ಅಲ್ಲಿ ಈ ಒಂದು ಶೆಡ್ಯೂಲನ್ನು ಹಾಕಿರುವಂಥದ್ದನ್ನು ನಾವು ಕಾಣ್ತೀವಿ. ಅಂದ್ರೆ ಯಾವ್ಯಾವಾಗ ಯಾವ್ಯಾವ ಸಬ್ಜೆಕ್ಟಿನ ಶೆಡ್ಯೂಲ್, ಎಷ್ಟು ಮಂದಿಯನ್ನು ನಾವು ಅಲ್ಲಿ ಕೌನ್ಸ್ಲಿಂಗ್ ತೊಗೊತೀವಿ ಅನ್ನೋದು ಇರ್ತದೆ. ಆಗ ಅದರಲ್ಲಿ ಪಕ್ಕದಲ್ಲಿ Webex ಅಪ್ಲಿಕೇಶನ್ನ ಒಂದು ಲಿಂಕನ್ನು ಕೊಟ್ಟಿರ್ತಾರೆ. ಆ ಲಿಂಕ್ನ ಮೇಲೆ, ಅಂದ್ರೆ ನಮ್ಮದು ಯಾವ ಲಿಂಕ್ ಐತೋ ಆ ಲಿಂಕ್ ಮೇಲೆ ನಾವು ಕ್ಲಿಕ್ ಮಾಡಬೇಕು.
ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಬ್ಲ್ಯಾಕ್ ಇದರಲ್ಲಿ ಡೌನ್ಲೋಡ್ now ಅಂತ ಹೇಳಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದು ಪ್ಲೇಸ್ಟೋರ್ಗೆ ಹೋಗ್ತದೆ. ಅಲ್ಲಿ Webex ಅಪ್ಲಿಕೇಶನ್ ಕಾಣ್ತದೆ. ಅಲ್ಲಿ ಇನ್ಸ್ಟಾಲ್ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಆಗ Webex ಅಪ್ಲಿಕೇಶನ್ ಇನ್ಸ್ಟಾಲ್ ಆಗೋದಕ್ಕೆ ಪ್ರಾರಂಭ ಆಗ್ತದೆ. ಇದು ಒಟ್ಟು 153 MB ಇರುವಂತಹ ಒಂದು ಅಪ್ಲಿಕೇಶನ್ನು. ಹಾಗಾಗಿ ಇದು ಸ್ವಲ್ಪ ಸಮಯದಲ್ಲಿ ಇದು ಇನ್ಸ್ಟಾಲ್ ಆಗ್ತದೆ. ಹಾಗಾಗಿ ನಾವು ಮೊದಲಿಗೆ ನಮ್ಮ ಒಂದು ಮೊಬೈಲ್ನಲ್ಲಿ 150 MB ಹಿಡಿಸುವಷ್ಟು ಜಾಗ ಇದೆಯಲ್ಲ ಅಂತೇಳಿ ನೋಡಿಕೊಂಡು ನಾವು ಆದಷ್ಟು ಆ ಮೊಬೈಲ್ನಲ್ಲಿರುವಂತಹ ಡಾಟಾವನ್ನು ಡಿಲೀಟ್ ಮಾಡಬೇಕು. ಕೆಲವು 153 MB ಹಿಡಿಸುವಷ್ಟು ಮಟ್ಟಿಗೆ ಅಲ್ಲಿರುವಂಥ ವೀಡಿಯೋಗಳನ್ನು ಡಿಲೀಟ್ ಮಾಡಬೇಕು, ಅಲ್ಲಿರುವಂಥ ಫೋಟೋಗಳನ್ನು ಡಿಲೀಟ್ ಮಾಡಬೇಕು ಮತ್ತು ಕೆಲಸಕ್ಕೆ ಬಾರದೇ ಇರುವಂತಹ ಕೆಲವು ಅಪ್ಲಿಕೇಶನ್ಗಳಿರ್ತಾವೆ, ಆ ಅಪ್ಲಿಕೇಶನ್ಗಳನ್ನ ನಾವು ಇಲ್ಲಿ ಡಿಲೀಟ್ ಮಾಡಬೇಕಾಗ್ತೈತೆ. ಹೀಗೆ ಡಿಲೀಟ್ ಮಾಡೋದ್ರ ಮೂಲಕ ಸ್ವಲ್ಪ ಸ್ಪೇಸ್ ಆಯ್ತಂದ್ರೆ ಆಗ ಈ ಒಂದು Webex ಅಪ್ಲಿಕೇಶನ್ ಅದರಲ್ಲಿ ಸರಾಗವಾಗಿ ಓಪನ್ ಆಗ್ತದೆ ಅಂತೇಳಿ ಹೇಳ್ಬೋದು. ಇದು ಇನ್ಸ್ಟಾಲ್ ಆದ ತಕ್ಷಣ ಈ ರೀತಿಯ ಒಂದು ಅಡ್ವರ್ಟೈಸ್ ಬರ್ತದೆ, ಅದನ್ನು ನಾವು ಸ್ಕಿಪ್ ಮಾಡಿ ನಂತರ ಇಲ್ಲಿ ಓಪನ್ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಅಲೋ ಕೇಳ್ತೈತೆ, ಅಲೋ ಹೊಡಿಬೇಕು. ಆಗ ಜಾಯಿನ್ the guest ಅಂತ ಹೇಳುತ್ತೆ ಮತ್ತು ಸೈನ್ ಇನ್ ಆ್ಯಂಡ್ ಜಾಯಿನ್ ಅಂತ ಐತೆ. ನಾವು ಇಲ್ಲಿ ಸೈನ್ ಇನ್ ಆ್ಯಂಡ್ ಜಾಯಿನ್ ಅಂತೇಳಿ ಒತ್ತಬಾರ್ದು. ಜಾಯಿನ್ ಆ್ಯಸ್ ಎ ಗೆಸ್ಟ್ ಅನ್ನೋದನ್ನು ಒತ್ತಿ ಅಲ್ಲಿ ನಾವು ನೋಡಿದಾಗ ಈ ರೀತಿಯಾಗಿ ಜಾಯಿನ್ ಆ್ಯಸ್ ಎ ಗೆಸ್ಟ್ ಅಂತ ಹೇಳುವಂಥ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮೊದಲಿಗೆ ನಾವು ಡಿಸ್ಪ್ಲೇ ನೇಮನ್ನು ಹಾಕಬೇಕು. ಅಂದರೆ ಈ ಅಪ್ಲಿಕೇಶನ್ನಲ್ಲಿ ನಾವು ಜಾಯಿನ್ ಆದಾಗ ಆ ಹೆಸರು ಯಾವ ರೀತಿಯಾಗಿ ಕಾಣಬೇಕು ಅನ್ನೋ ರೀತಿಯಲ್ಲಿ ನಾವು ಹೆಸರನ್ನ ಹಾಕೋಬೇಕು, ಡಾಕ್ಟರ್ ಕಿರಣ್ ಕುಮಾರ್ ರಾಯರ್ ಅಂಥೇಳಿ. ನಂತರ ಮೇಲ್ ಅಡ್ರೆಸ್ಸನ್ನು ನಾವು ಹಾಕೋಬೇಕು. ನಂತರ ನೆಕ್ಸ್ಟ್ ಅಂಥೇಳಿ ನಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಜಾಯಿನ್ ಅಂಥೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಮತ್ತೆ ಈ ಒಂದು ಪರ್ಮಿಷನ್ ಕೇಳ್ತದೆ. ಆಗ ಅಲೋ ಅಂಥೇಳಿ ನಾವು ಹೊಡಿಬೇಕಾಗ್ತದೆ. ಆಗ ಇಲ್ಲಿ ಜಾಯಿನ್ ಅಂಥೇಳಿ ಬರ್ತೈತೆ. ಅದನ್ನು ಮೇಲೆ ನಾವು ಕ್ಲಿಕ್ ಮಾಡಿದಾಗ ಮತ್ತೆ ಪರ್ಮಿಷನ್ ಕೇಳ್ತೈತೆ. ಆಗ ವೈಲ್ ಯೂಸಿಂಗ್ the app ಅಂತೇಳಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಾವು ಯಾವ ಒಂದು ಲಿಂಕನ್ನು ಒತ್ತಿ ನಾವು ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿದ್ವೋ ಆ ಒಂದು ಲಿಂಕಿನ ಮೂಲಕ ಆ ಟೀಮ್ ಅಂದರೆ ಕೌನ್ಸ್ಲಿಂಗ್ ನಡೀತಾ ಇರುವಂತಹ ಟೀಮಿನ ಒಂದು ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೋಡ್ತಾ ಇರ್ಬೋದು, "Thanks for waiting, will start the meeting when the host join" ಅಂಥೇಳಿ ಇರ್ತದೆ. ಇಲ್ಲಿ ಕೆಳಗಡೆ ಮೈಕ್, ಕ್ಯಾಮ್ರಾ ಮತ್ತು ಕ್ಯಾನ್ಸಲ್ ಮೂರು ಸಿಂಬಲ್ಗಳು ಕಾಣಿಸ್ತವೆ.
ಇಲ್ಲಿ ನೋಟಿಫಿಕೇಷನ್ ಕಳಿಸೋದಕ್ಕೆ ಅಲೋ ಕೇಳ್ತೈತೆ, ಅಲೋ ಕೊಡಬೇಕು. ಇಲ್ಲಿ ಜಾಯಿನ್ ಆ್ಯಸ್ ಎ ಗೆಸ್ಟ್ ಅಂತಿದೆ. ಆ ಜಾಯಿನ್ ಆ್ಯಸ್ ಎ ಗೆಸ್ಟ್ ಮೇಲೆ ನಾವು ಒತ್ತಬೇಕು. ಆಗ ಇಲ್ಲಿ ಜಾಯಿನ್ ಆ್ಯಸ್ ಎ ಗೆಸ್ಟ್ ಕೇಳಿದಾಗ ಇಲ್ಲಿ ನಮ್ಮ ಡಿಸ್ಪ್ಲೇ ನೇಮನ್ನು ಕೇಳ್ತೈತೆ. ಆಗ ನಮ್ಮ ಹೆಸರನ್ನು ಹಾಕಬೇಕು. ಅದರ ಕೆಳಗೆ ನಮ್ಮ ಮೇಲ್ ಅಡ್ರೆಸ್ಸನ್ನು ಹಾಕಿ ನೆಕ್ಸ್ಟ್ ಬಟನ್ನ ಒತ್ತಬೇಕು. ಇದಾದ ನಂತರ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಜಾಯಿನ್ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ವೈಲ್ ಯೂಸಿಂಗ್ the app ಅಂಥೇಳಿ ಬರ್ತೈತೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲೋ ಅಂತೇಳಿ ಕೊಡ್ಬೇಕು. ನೆಕ್ಸ್ಟು ಮತ್ತೆ ಅಲೋ ಕೊಟ್ಟಾಗ ಮತ್ತೆ ಇದೇ ಪೇಜ್ ಓಪನ್ ಆಗ್ತದೆ. ಮತ್ತೆ ನಾವು ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ವೈಲ್ ಯೂಸಿಂಗ್ the app ಅಂತೇಳಿ ಕೇಳ್ತದೆ. ಮತ್ತೆ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ Team 1 Commerce GF counselling ಅಂತೇಳಿ ಬಂತು. ಅಂದ್ರೆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ಈ ಒಂದು ಪೇಜ್ ಇಲ್ಲಿ ಓಪನ್ ಆಯಿತು. ಈಗ ನೀವು ನೋಡ್ತಾ ಇರ್ಬೋದು, ಕೆಳಗಡೆ ಮೈಕ್, ಕ್ಯಾಮ್ರಾ ಮತ್ತು ಇಂಟು ಮಾರ್ಕ್ ಇದೆ. ನಿಮ್ಮ ಒಂದು ಮುಖವನ್ನು ತೋರಿಸ್ಬೇಕಾದ್ರೆ ಇಲ್ಲಿ ಕ್ಯಾಮ್ರಾದ ಸಿಂಬಲ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮ ಮುಖ ಅವರಿಗೆ ಕಾಣಿಸುತ್ತೆ. ಒಂದು ವೇಳೆ ಮೈಕ್ ಸಿಂಬಲ್ ಏನು ಗಿರಿ, ಅಡ್ಡಗಿರಿ ಇದು, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಆ ಅಡ್ಡಗಿರಿ ಹೋಗ್ತೈತೆ, ನೀವು ಮಾತಾಡಿದ್ದು ಅಲ್ಲಿ ಕೇಳಿಸುತ್ತೆ. ಹಾಗಾಗಿ ನೀವು ಈ ಕೌನ್ಸ್ಲಿಂಗ್ ಪ್ರಕ್ರಿಯೆ ನಡಿಬೇಕಾದಂಥ ಸಂದರ್ಭದಲ್ಲಿ ಮೈಕ್ ಆಫ್ ಮಾಡಿ, ಮೈಕ್ ಆಫ್ ಮಾಡಿ, ಕ್ಯಾಮ್ರಾ ಆಫ್ ಮಾಡಿ ಅಂತ ಹೇಳ್ತಿರ್ತಾರೆ. ಆಗ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂಥ ಸಿಂಬಲ್ಗಳು ಬಂದಾವಿಲ್ಲ ಅಂತೇಳಿ ಅಬ್ಸರ್ವ್ ಮಾಡಬೇಕು. ಒಂದು ವೇಳೆ ಈ ರೀತಿಯಾಗಿ ಸಿಂಬಲ್ ಬಂದಿದ್ದರೆ ನೀವು ಇಲ್ಲಿ ಏನು ಮಾತಾಡ್ತೀರೋ ಆ ಮಾತುಗಳು ಅವರಿಗೆ ಕೇಳಿಸೋದಿಲ್ಲ. ಅಲ್ಲಿ ಆ ಕೌನ್ಸ್ಲಿಂಗ್ಗೆ ಯಾವುದೇ ರೀತಿಯಾದಂಥ ಡಿಸ್ಟರ್ಬ್ ಆಗೋದಿಲ್ಲ. ಆ ಕಾರಣದಿಂದ ಇಲ್ಲಿ ಈ ಒಂದು ಸೂಚನೆಗಳನ್ನು ನೀವು ನೋಡ್ಕೋಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು.